Belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಕೃಷಿ ಉತ್ಪಾದನಾ ಮಾರುಕಟ್ಟೆ ಎಪಿಎಂಸಿಯಲ್ಲಿ ರೈತರು ಬೆಳೆದ ಹೆಸರು ಕಾಳು ಬೆಳೆಗೆ ವರ್ತಕರು ಹೆಚ್ಚಿನ ಬೆಲೆ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ರೈತರು ಗುರುವಾರ ಆಕ್ರೋಶ ವ್ಯಕ್ತಪಡಿಸಿದರು.
ಮಾಲ್ ಒಳಗ ತೂಕದೊಳಗ ಇವ್ರು ಹೇಳಿದ್ದ ತೂಕ ಕ್ವಿಂಟಲಿಗೆ ನಾಲ್ಕು ಕಿಲೋ ಅಂದ್ರು ಇವ್ರು ಹೇಳಿದ್ದೆ ಕೊಡ್ಬೇಕಾಗೈತೆ. ನಾವು ವೇಬ್ರಿಜ್ ತಗೊಂಡ್ರು ಅದ್ರಾಗೂ ಸೂಟ್ ತೆಗಿತಾರ, ಒಳ್ಳೆ ಸಾಣಿಗೆ ಹಾಕಾಕತ್ರು ಅದ್ರಾಗೂ ರೊಕ್ಕ ತಗೊಂತಾರ.
ಹತ್ತು ಕಿಲೋ ತಂದಾರ ಮೊನ್ನೆ ಒಂದ.
ರೈತನ ಬಾಳೆ ಏನಾಗೈತಪ್ಪ ಅಂತಂದ್ರ ಇವ್ನ ದಲಾಲ್ರ ಕೈಯನ್ನ ಆಳ್ಗೊಳದಂಗ ಆಗ್ಬಿಟ್ಟೈತಿ. ಮುಂದ ಇದ್ರಾಗ ಎಲ್ಲಾರು ಶಾಮೀಲ್ ಅದಾರ. ಎ ಪಿ ಎಂ ಸಿ ಸೆಕ್ರೆಟರಿಗಳು, ಎ ಪಿ ಎಂ ಸಿ ಸಿಬ್ಬಂದಿಗಳು ತೂಕದಾಗ ಆತು ಎದ್ರಾಗು ಎಲ್ಲಾರು ಇನ್ವಾಲ್ವ್ಮೆಂಟ್ ಇದಾರ. ಅದಕ್ಕೆ ಈ ದಲಾಲಿಗೆ ಯಾರು Sawadatti A P M C ಒಳಗೆ ದಲಾಲರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿ ಸವದತ್ತಿಗೆ ಬಂದೈತಿ.
ಎಬ್ರಿಜ್ ಮಾಡ್ರಿ ಸೂಟ ಮಾಡ್ಲಿಕ್ಕೂ ಸೂಟ್.
ಸವದತ್ತಿ ಎಪಿಎಂಸಿಯಲ್ಲಿ ವರ್ತಕರು ಹೆಸರು ಕಾಳು ಬೆಳೆಗೆ ತಮಗೆ ಬೇಕಾದಂತೆ ದರ ತೆಗೆದುಕೊಳ್ಳುತ್ತಿದ್ದಾರೆ. ಎಪಿಎಂಸಿ ಮಾರುಕಟ್ಟೆಯಲ್ಲಿ ವರ್ತಕರು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ನಿಗದಿತ ಬೆಲೆ ಇದ್ದರೂ ಎಪಿಎಂಸಿ ವರ್ತಕರು ಸರಿಯಾದ ದರ ಕೊಡ್ತಿಲ್ಲ, ತೂಕದಲ್ಲೂ ರೈತರಿಗೆ ಮೋಸ ಆಗುತ್ತಿದೆ ಎಂದು ರೈತರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಮಾರ್ಕೆಟ್ನ್ಯಾಗ ಅವ್ರ ಚೀಟ್ ಪಾವತಿ ಎ ಪಿ ಎಮ್ ಸಿ ಪಾವತಿ ಇಲ್ಲ, ಸ್ವಂತ ಪಾವತಿ ಅದಾವ. ಮತ್ತು ರೇಟ್ನು ಅವ್ರು ಮಾತಾಡಿದ ರೇಟ ಯಾವ ಟೆಂಡರ್ ಇಲ್ಲ ಏನಿಲ್ಲ. ಅವ್ರ ಅಂಗಡಿ ಬೇಕಾದ ತಗೋತಾರು, ಬ್ಯಾಡಾರಿಲ್ಲ. ಐದ್ನೂರು ಹಾಕ್ತಾರು, ಸಾವಿರ ಹಾಕ್ತಾರು, ಎರಡು ಸಾವಿರ ಹಾಕ್ತಾರು, ಮೂರು ಸಾವಿರ, ಐದು ಸಾವಿರ ಹಾಕ್ತಾರು, ಆರು ಸಾವಿರ ಹಾಕ್ತಾರ. ಆರು ಇದೇನು ಬೆಲೆ ಅಲ್ಲ, ತಮ್ಗೆ ಅನುಕೂಲ ಇದ್ದಂಗೆ ಮಾಡ್ಕೊಕತ್ತಾರ. ಯಾವತ್ತೂ ಇವತ್ತು ನಾವು ಟೆಂಡರ್ ಇಲ್ಲ, ಯಾವ ಕಾಳು ಯಾವ್ದು ತಗೊಳಂಗಿಲ್ಲ.
ಇದನ್ನ ಗಿಡ ಕದ ತೆಗಿಯಂಗಿಲ್ಲ.
ಟೆಂಡರ್ ಟೆಂಡರ್ ಮುಖಾಂತರನ ಎಲ್ಲಾರು ತಗೋಬೇಕು.
ಹೌದಾ?
ಇವತ್ತು ಎ ಪಿ ಎಂ ಸಿ ಚೇರ್ಮನ್ರು, ಊರ್ ಪ್ರಮುಖರು, ಶಾಸಕರು, ಇಲ್ಲಿ ರೈತರು, ಹಮಾಲರು, ದಲಾಲರು ಎಲ್ಲಾರು ಸಮೀಕ್ಷೆ ಸಮಯ ಮೀಟಿಂಗ್ ಮಾಡಿ ಟೆಂಡರ್ ಚಾಲು ಮಾಡ್ಬೇಕಂತ ನಮ್ಮ ಸಲಹೆ ಐತಿ. ರೈತರಿಗೆ ಅನ್ಯಾಯ ಆಗೈತಿ. ಐದ್ನೂರು ರೂಪಾಯಿ ತಗೊಂಡ್ರೆ ಒಂದು ಆಳಿಗೆ ಐದ್ನೂರು ರೂಪಾಯಿ ಐತಿ. ಇವ್ರು ಕ್ವಿಂಟಲ್ಗೆ ಐದ್ನೂರು ತಗೊಂಡ್ರೆ ನಾವೇನ್ ಮಾಡೋದು? ಎರಡ್ ಸಾವಿರ ತಗೊಂಡ್ರೆ ಏನ್ ಮಾಡೋದು? ಡ್ಯಾಮೇಜ್ ಐತಿ, ಅದು ತಗೋದು ಅವ್ರು ಬಿಡ್ಲಿ. ಟೆಂಡರ್ದಾಗ ಅದ ಟೆಂಡರ್ದಾಗ ತಗೊಳ್ಳಿ ಅವ್ರ. ಅವ್ರ ಐದ್ನೂರು ತಗೊಂಡು ಕೊಡ್ತೇವೆ ನಾವು, ಸಾವಿರ ತಗೊಂಡು ಕೊಡ್ತೇವೆ, ಐದು ಸಾವಿರ ತಗೊಂಡು ಕೊಡ್ತೇವೆ, ಹತ್ತು ಸಾವಿರ ತಗೊಂಡು ಕೊಡ್ತೇವೆ. ಟೆಂಡರ್ ಮುಖಾಂತರ ತಗೊಳ್ಳಿ. ಒಬ್ಬನ್ ತಗೊಂಡ ಒಬ್ಬ ಬಿಟ್ಟ ನಮಗಿದು ಅನ್ಯಾಯ ಆಗತೈತಿ. ನಾವು ಫಿಕ್ಸ್ ತೆಗೆದಂಗೆ ಎಲ್ಲಾರು ಅಂಗಡಿಗೆ ಕೈ ಚೀಲ ಹಿಡ್ಕೊಂಡು ಹೋಗುವಂತ ಸಮಸ್ಯೆ ಬೇಡ. ನಾವು ಮಾರ್ಕೆಟ್ ಬಂದು ಕುಂತ್ರ ರೈತರಿಗೆ ಬೆಲೆ ಸಿಗುವಂಗ ಎಲ್ಲಾ ಪ್ರಮುಖರು, ಆಫೀಸರು, ದಲಾಲರು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಬೇಡಿಕೆ. ಇದಕ್ಕಿಂತ ಹೆಚ್ಚಿನ ಏನಿಲ್ಲ.
ಘಟನಾ ಸ್ಥಳಕ್ಕೆ ಸವದತ್ತಿ ತಹಶೀಲ್ದಾರ್, ಪಿಎಸ್ಐ ಭೇಟಿ ನೀಡಿ ರೈತರ ಮನವೊಲಿಸಲು ಯತ್ನಿಸಿದ್ರು. ರೈತರ ಬೆಲೆಗಳಿಗೆ ಸೂಕ್ತ ಬೆಲೆ ನೀಡುವಂತೆ ವರ್ತಕರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. Raji Hiremath, K M M Kannada news, Belagavi.